ನಾನಿವತ್ತು ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ಅಂತಂದರೆ ಹೇಗಿರಬೇಕು ಅನ್ನೋ ವಿಷಯದ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಅದು ಗೊತ್ತಿಲ್ಲದೆ ಅವ್ರ ನೆಮ್ಮದಿನ ಅವರೇ ಹಾಳು ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಎಲ್ಲರಿಗೂ ಯೂಸ್ ಆಗಲಿ ಅನ್ನೋ ಉದ್ದೇಶದಿಂದನೇ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಮುಂಚೆ ನೀವು ಮಾಡಬೇಕಾದ ಕೆಲಸ ಏನು ಅಂತಂದರೆ, ಇನ್ನೊಬ್ಬರನ್ನ ನೋಡಿ ಕಂಪೇರ್ ಮಾಡ್ಕೋಬಾರ್ದು. ಅದನ್ನು ಬಿಟ್ಟರೆ ನಿಜವಾಗ್ಲೂ ನಮಗೆ ಅರ್ಧ ನೆಮ್ಮದಿ ಸಿಕ್ಕಿದಾಗೆ. ಇನ್ನು ಅರ್ಧ ಹೇಗೆ ಸಿಗತ್ತೆ ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ. ಅದೇನು ಅಂತಂದರೆ, ನಾನು ಉದಾಹರಣೆ ಕೊಡ್ತೀನಿ ನಿಮಗೆ. ಇಬ್ಬರು ಫ್ರೆಂಡ್ಸು, ಇಬ್ಬರು ಎಲ್ಲೋ ಹೋಗಿರ್ತಾರೆ, ಆಮೇಲೆ ಮನೆಗೆ ಬರ್ತಾರೆ. ಏನೋ ಸಾಮಾನು ತೊಗೋಬೇಕಾಗಿರುತ್ತೆ, ಸಾಮಾನು ತೊಗೊಂಡು ಮನೆಗೆ ಬರ್ತಾರೆ. ಬಂದೆಲ್ಲ ಆದಮೇಲೆ ಅವಳು ತೋರಿಸ್ತಾಳೆ ಒಂದು ಸೀರೆನ ಆ ಫ್ರೆಂಡ್ಗೆ, ಇನ್ನೊಬ್ಳಿಗೆ. ಅಯ್ಯೋ, ನನ್ನ ಗಂಡ 2000 ರೂಪಾಯಿ ಸೀರೆ ತಂದುಕೊಟ್ರು ಅಂಥೇಳಿ ತುಂಬ ಎಕ್ಸೈಟಾಗಿ ಹೇಳ್ಕೊಂಡು ತೋರಿಸ್ತಾಳಂತೆ ಸೀರೆ. ಅವಳು ತುಂಬ ಒಂಥರ ನೋಡ್ತಾಳಂತೆ ಅವಳನ್ನು. 2000 ರೂಪಾಯಿ ಸೀರೆನ ನೀನು ಇಷ್ಟು ಎಕ್ಸೈಟಾಗಿ ಹೇಳ್ತಿದ್ಯಾ ನೀನು ಅಂತ. ಯಾಕೆ 2000 ರೂಪಾಯಿ, 2000 ಅನ್ನೋ ದುಡ್ಡಲ್ವಾ, ಇದು ಸೀರೆ ಅಲ್ವಾ, ಎಷ್ಟು ಚೆನ್ನಾಗಿದೆ, ನನ್ನ ಗಂಡ ಎಷ್ಟು ಪ್ರೀತಿಯಿಂದ ತಂದು ಕೊಟ್ಟಿದ್ದಾರೆ ಅಂಥೇಳಿ ಅವಳು ಅದನ್ನು ಸಮರ್ಥನೆ ಮಾಡ್ಕೊಳ್ತಾಳಂತೆ. ಆಮೇಲೆ ಏನು ಅಂತಂದರೆ ಕೇಳ್ತಾಳಂತೆ ಅವಳು, ನಿನ್ನ ಗಂಡ ತಿಂಗಳಿಗೆ ಎಷ್ಟು ಕೊಡ್ತಾರೆ ನಿನ್ನ ಖರ್ಚಿಗೆ? 6000 ರೂಪಾಯಿ ಕೊಡ್ತಾರೆ ಅಂತಾಳಂತೆ. ಹೌದಾ, ಮತ್ತು ನೀನು ಎಲ್ಲಾದರೂ ಔಟಿಂಗ್ ಹೋಗಿದ್ಯಾ ಅಂತ ಕೇಳ್ತಾಳಂತೆ. ಹ್ಞೂ ಹೋಗಿದ್ದೀನಿ, ಈಗ ನಾಳೆನೂ ಕರ್ಕೊಂಡು ಹೋಗ್ತಾರೆ, ನನ್ನ ಮೈಸೂರಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂಥೇಳಿ ಅದನ್ನು ತುಂಬ ಖುಷಿಯಾಗಿ ಹೇಳ್ಕೊಳ್ತಾಳಂತೆ ಅವಳು. ಆಗ ಇವಳು ಯೋಚನೆ ಮಾಡ್ತಾಳಂತೆ, ಅಲ್ಲ ನನ್ನ ಗಂಡ 20,000 ರೂಪಾಯಿ ಸೀರೆ ತಂದುಕೊಟ್ರು, ಅದನ್ನು ಎಸೆದ್ಬಿಟ್ಟು ನಂಗೆ 20,000 ರೂಪಾಯಿ ಸೀರೆ ಸಾಕಾಗಲ್ಲ, 40,000 ರೂಪಾಯಿ ಸೀರೆ ಬೇಕು ಅಂತ ಹೇಳಿದೆ. ಆಮೇಲೆ ನನಗೆ ಜೀವನ ಅಂದರೆ ಸಾರಿ ತಿಂಗಳಿಗೆ ನನ್ನ ಗಂಡ 20,000 ರೂಪಾಯಿ ಕೊಡ್ತಾರೆ. ಔಟಿಂಗ್ ಅಂಥೇಳಿ ಕುಲು ಮನಾಲಿ ಕರ್ಕೊಂಡು ಹೋಗ್ತೀನಿ ಅಂದರೆ ಬೇಡ, ನನ್ನ ಮಾರಿಷಸ್ಗೆ ಕರ್ಕೊಂಡು ಹೋಗಬೇಕು ಅಂತ ಹಠ ಮಾಡಿದೆ. ಅಂದರೆ ನನ್ನ ಗಂಡ ಎಷ್ಟು ಪ್ರೀತಿ ತೋರಿಸಿ ಎಷ್ಟೆಲ್ಲ ತಂದುಕೊಡ್ಬೇಕು ಅಂಥೇಳಿ ನನ್ನ ಖುಷಿ ಪಡ್ಸೋಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ ನನ್ನ ಗಂಡ. ಆದರೆ ನಾನು ಅವ್ರಿಗೆ ದುಃಖ ಕೊಡ್ತಾಯಿದ್ದೀನಿ. ಆದರೆ ಇವಳಿಗೆ ತುಂಬ ಕಮ್ಮಿ ಕೊಡ್ತಾನೆ ಖರ್ಚಿಗೆ ಅಂಥೇಳಿ, ಸೀರೆನೂ ತುಂಬ ಕಮ್ಮಿ ದುಡ್ಡಿಂದೇ ಕೊಟ್ಟಿರೋದು, ಸೀರೆ ಕೊಡಿಸಿರೋದು ಅವಳ ಗಂಡ. ಇಷ್ಟಾದರೂ ಅವಳು ಎಷ್ಟು ಖುಷಿಯಾಗಿದ್ದಾಳೆ ಅಂದರೆ ಇದರಲ್ಲೇ ಅರ್ಥ ಆಗತ್ತೆ ಅಂತ ಅವಳೆಲ್ಲ ಮನಸ್ಸಲ್ಲಿ ಅಂದ್ಕೊಳ್ತಾಳಂತೆ, ಇಲ್ಲ ಇನ್ಮೇಲೆ ನಾನು ಕೂಡ ಈ ಥರನೇ ಇರಬೇಕು, ಇವಳ ಥರನೇ, ಏನು ತಂದುಕೊಟ್ರು ಅವ್ರು ನನ್ನ ಗಂಡ ಅನ್ನೋರು ಪ್ರೀತಿಯಿಂದನೇ ತಂದು ಕೊಡ್ತಿದ್ದಾರೆ ನನಗೆ, ಅದನ್ನು ನಾನು ಅರ್ಥ ಮಾಡಿಕೊಂಡು ಇನ್ಮೇಲೆ ಅವ್ರು ಹೇಗಿದ್ದರು ಏನು ತಂದುಕೊಟ್ರು ಅದನ್ನು ಖುಷಿಯಾಗಿ ಅಕ್ಸೆಪ್ಟ್ ಮಾಡಬೇಕೇ ಹೊರತಾಗಿ ಇನ್ಮೇಲೆ ಬೇಜಾರು ಮಾಡಬಾರ್ದು ನನ್ನ ಗಂಡಂಗೆ ಅಂಥೇಳಿ ಅರ್ಥ ಮಾಡಿಕೊಂಡು ಅವಳು ಜೀವನದಲ್ಲಿ ಅವಳು ತಿದ್ಕೊಂಡು ಆಮೇಲೆ ಖುಷಿಯಾಗಿರ್ತಾಳಂತೆ. ಹಾಗೆ ನೀವು ಕೂಡ ನಿಮಗಿದ್ದಿದ್ರಲ್ಲಿ ನಂಗೆ ಇಷ್ಟಿದೆ ಸಾಕಪ್ಪ ಅಂತ ನೀವು ಅಂದ್ಕೊಂಡ್ರೆ ಖಂಡಿತ ನೀವಂತಲ್ಲ ಎಲ್ಲರೂ ಆನಂದವಾಗಿರ್ಬೋದು, ಖುಷಿಯಾಗಿರ್ಬೋದು, ಇರೋದ್ರಲ್ಲೇ ಖುಷಿ ಪಟ್ಟರೆ.
ಇಲ್ಲ ಇನ್ನೊಬ್ಬರು ನೋಡಿಬಿಟ್ಟು ನಂಗೆ ಅದಿಲ್ಲ ಇದಿಲ್ಲ ಅಂದ್ಕೊಳ್ತಾ ಕೂತ್ಕೊಳ್ತು ಅಂದರೆ ನಿಮ್ಗೆ ಆಮೇಲೆ ನಾಳೆ ಭಗವಂತ ಕೋಟಿ ರೂಪಾಯಿ ಕೊಟ್ಟರು 2 ಕೋಟಿ ಇಲ್ಲ ಅಂತ ಯೋಚನೆ ಬರುತ್ತೆ ಆಮೇಲೆ. ಹಾಗಾಗಿ ಹಾಗೆಲ್ಲ ಅನ್ಕೋಬೇಡ್ರಿ, ಇರೋದ್ರಲ್ಲಿ ತೃಪ್ತಿಯಾಗಿ ನೆಮ್ಮದಿಯಾಗಿರಿ, ಗಂಡನ ಜೊತೆ ಖುಷಿ ಖುಷಿಯಾಗಿ ಇರಿ. ಮತ್ತು ನಾನಿವಾಗ ಹೇಳಿದ್ದು ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.